ಅಲ್ಲ ಕಣವ್ವ, ಅವಳಿಗೆ ರೋಗ ಬಂದಿರೋದು ಕರ್ಕೊಂಡೋಗಿ ಬಾಣ್ತನ ಮಾಡಬೇಕು ಅನ್ನೋದು ಏನಿದ್ದದವ್ವ? ಇವತ್ತಿನ ಕಾಲದಲ್ಲಿ ನಮ್ಮ ಮಕ್ಳುಗಳಿಗೆ ನಾವೇ ಬಾಣ್ತನ ಮಾಡೋದು ಕಷ್ಟ. ಅಂಥದ್ರಲ್ಲಿ ಇವಳು ಯಾಕೆ ಹಿಂಗೆ ಆಡೋಳು? ಚಾಮಿನೂ ಚಾಮಿ ಮಗಳು ಮುಂಡೇರ್ಗೆ ಏನು ಮಾಡಕ್ಕೆ ಏನಿಲ್ವ? ಗುರ್ಸಟ್ಟಿರ್ಗೆ ಮನಾಳ ಮುಂಡೇರು ಅಂತ ಮುಂಡೇರಾಗಿರೋದಕ್ಕೆ ಪಾಪ ಆ ಬುಂಡಮ್ಮನ ಮನೆ ಹಾಳು ಮಾಡಿದ್ರು ಕಣವ್ವ. ಅವ್ರೇನು ಸಾಮಾನ್ಯದ ಗುರ್ಸಟ್ಟಿರು ಅನ್ಕೊಂಡಿದೀಯಾ? ಮನಾಳಿರು ಮನಾಳಿರು ಕಂಡಂಗೆ ಮನ್ಗಳು ಹಾಳು ಮಾಡ್ಬಿಡ್ತಾರೆ. ಅಯ್ಯೋ ತಾಯಿ, ಅವ್ರ ಆಟಗಳ ನೋಡಿ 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 ಬೆಪ್ಪಂದಂಗೆ ಆಗದೆ ಕಣ್ತಾಯಿ. ನೀನೇನಾರು ಅನ್ಕೋ ಅಂತ ಕಿತ್ತೌದ್ಲ ಅವಡಿರು ಗೊತ್ತಾ? ಅಲ್ಲ ಕಣಮ್ಮ, ನಾನು ಹೇಳೋದೊಂದು, ಯಾಕೆ ಹಿಂಗೆ ಈ ವಿಷಯದ ಬಗ್ಗೆ ಅಣ್ಣನ ಕೇಳ್ರಮ್ಮ, ನೀವು ತಪ್ಪು ತಿಳ್ಕೊಬೇಡಿ. ಯಾಕ ನೋಡಕ ನಮ್ಮ ನಮ್ಮ ಮಧ್ಯದಲ್ಲಿ ತಂದಕಕ್ಕೆ ಬಂದವಳೆ ಅಮ್ಮ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ಇದರಲ್ಲಿ ಏನೋ ಒಂದು ಮರ್ಮ ಅದೇ ಕಣ್ರಕ್ಕ. ನೋಡಕ್ಕೆ ನೀವು ಏನಾರು ಅನ್ಕೊಳ್ಳಿ, ಅವ್ ತನು ನೋಡಕ್ಕೆ ನಿಮ್ದು ಒಂಚೂರು ನಿಮ್ಮ ಲಕ್ಷಣವೇ ಇಲ್ಲ, ಒಂಚೂರು ಇಲ್ಲ. ಸೇಮ್ ಅಕ್ಕ ಮಾದೇವಿ ಹಂಗೆ ಇರೋದವಳು. ನಾನು ನೋಡ್ನಿಲ್ವಾ? ಯಾರು ಫಸ್ಟ್ ಸತಿ ಬಂದು ಕೂತಿದಾಗ ನಮ್ಮನೆ ಪಕ್ಕದ್ದು ಅವ ಅಮ್ಮನೂ ಹಂಗೆ ಅಂತು, ಓ ರೌನ ಅಂತ ಸುಮಾರು ಜನ ಕನಕ ಇದೇ ಮಾತಂದವ್ರೆ. ನಿನ್ ಬೀಗ್ತಿ ಬಂದಿಲ್ಲ, ನಿನ್ ಬೀಗ್ತಿ ಬಂದಿಲ್ಲ ಅಂತಿದ್ರು. ಇವತ್ತಿನ ಕಾಲದಲ್ಲಿ ನೀವು ಯತ್ನೆ ಮಾಡಿ, ಇವತ್ತು ನಮ್ಮ ಹೊಟ್ಟೆಲಿ ಹುಟ್ಟು ಮಕ್ಕಳನ್ನೇ ನಾವು ಅದು ಸುಲಭವಾಗಿ ನಮ್ಗೆ ನೋಡ್ಕೊಳಕ್ಕಾಗಿಲ್ಲ ಅಂತಿದ್ರಲ್ಲಿ ಎಷ್ಟು ಚಂದಾಗಿ ಮಡ್ಗವ್ರೆ ಅಂದಿ ಮಗ ಬರ್ತೀಯ. ಅದು ಚೆನ್ನಾಗಿ ಮಡಿಕೊಂಡು ತೊಡೆ ಮೇಲೆ ಹಾಕೊಂಡು ಕೂತವ್ರೆ. ಅವ್ರಿಗೆ ನಾನೇ ಬರ್ ಬಂದಿದ್ದಕ್ಕ ಗಂಡವ್ರ ಮಕ್ಕಳು ಸಾಕಕ್ಕೆ ಹೇಳಕ್ಕ. ಈಗ ನಾವು ಒಳ್ಳೆಯವ್ರು ಇರ್ಬೋದು, ಈಗ ಬೇರೆ ಮಕ್ಕಳು ಸಾಕಿ ಅಂದಾಗ ನಾವು ಸಾಕ್ಬಿಟ್ಟವ. ಯಾರು ತಾನೇ ಅಷ್ಟು ಇಷ್ಟಪಟ್ಟು ಅಷ್ಟು ಖುಷಿ ಖುಷಿ ಸಾಕೋರು? ನಮಗೆ ಹೊಣೆ ಬರ ಅಂತ ಅಂದವ್ರು ಅನ್ನಕ್ಕಿಲ್ವ? ಅಂತ ರಿಸು ತಗೊಂಡು ಕರ್ಕೊಂಡೋಗಿ ಸಾಕ್ಬೇಕು ಅನ್ನೋದು ಏನಿದದು? ಇದ್ರಲ್ಲಿ ಏನೋ ಒಂದು ಆಡೋರ್ಮ ಅದೇ ಕನಕ. ಅದೇನಪ್ಪ ನಮ್ಗಂತೂ ಏನು ಗೊತ್ತೈತಿಲ್ಲ ಕನಕ. ಅಲ್ಲ ಇವನೇನಾರಯ್ಯ ಅದೇ ಸುಮ್ನಿರಿ, ಅವ್ರ ಬಗ್ಗೆ ನನ್ಗೆ ಗೊತ್ತಿಲ್ವಾ? ಪಾಪ ಅವ್ರ ಆ ಥರ ಬುದ್ಧಿ ಕಲ್ತಿಲ್ಲ ಕತೆ. ಯಾಕ ಅಣ್ಣ ಈ ಥರ ಬುದ್ಧಿ ಕಲ್ತವ್ರೆ ಅಂತ ನಾನು ಹೇಳ್ತಾ ಇಲ್ಲ. ಪಾಪ ಅವ್ರು ನೋಡ್ರು ಗೊತ್ತಾಕಿಲ್ವಾ ಮನ್ಸ್ರಿ ಅಂತವ್ರು ಅಂತ, ಯಾತವ್ರ ಅವ್ರೆ ಅಂತ. ಪಾಪ ಇಲ್ದವ್ರು ಮಾತಾಡ್ಬಿಡ್ದಕ್ಕ. ಅವ್ರ ಬಗ್ಗೆ ನಂಬಿಕೆ ಅದೇ. ಏನೋ ಘಟನೆ ನಡೆದದೆ ಅಣ್ಣನ ವಿಚಾರಿಸಕ, ಅಷ್ಟು ಮಾತ್ರ ಗ್ಯಾರಂಟಿ. ಹೋದ್ರೆ ಏನು ಮಾಡ್ರು ಕಳ್ಸಕ್ಕಿಲ್ಲ ಅಂತವ್ರೆ ಕನಕ. ನಾನು ಹಂಗೂ ಒಂದೇ, ನಮ್ಮನೆ ಕಳಿಸ್ತವ್ರು ಸಿಕ್ಕಿಲ್ಲ, ಅವ್ರ ಮನೆಗಾರು ಕಳಿಸಿ ಅವ್ರ ಒನ್ನೂರ ಅಪ್ಪನ ಕಾಲು ಕಟ್ಕೊಂಡು ಕಾಲು ಹಿಡ್ಕೊಂಡು ನಾನು ಒಪ್ಪಿಸ್ತೀನಿ, ಕರ್ಕೊಬರಕ್ಕೆ ಮನೆ ಕರ್ಕೊಬರಕ್ಕೆ ಒಪ್ಪಿಸ್ತೀನಿ ಅಂತ ನಾನು ಹೇಳಿದ್ರು. ಯಾಕ ನನ್ನ ಮಾತ ಕೇಳಿಲ್ಲ ಕನಕ? ಹೇಳ್ತೀಯ ಕೇಳಿಲ್ಲ ನನ್ನ ಮಾತ? ನಾನು ಕಳ್ಸಕ್ಕಿಲ್ಲ, ನಾನು ಯಾವಳು ಬಂದ್ರು ಕಳ್ಸಕ್ಕಿಲ್ಲ ಅಂತಳ, ನೀವು ಹೋದ್ರು ಕಳ್ಸಕ್ಕಿಲ್ಲ ಅಂದ್ರೆ ಅದೇನು ಅರ್ಥ? ಅದೇನು ಅರ್ಥವೋ ಏನೋ ಕಾಣಕ ತಗೋವ. ನಮ್ಗೆ ಏನು ಗೊತ್ತಕ್ಕ, ನಮ್ಗೆ ಏನು ಗೊತ್ತು? ಅವಳು ಯಾವತ್ತು ಹಂಗೆ ಮನೆಯಿಂದ ಆಚ್ಕೋ, ಅವತ್ತು ನನ್ನ ಹಾಸ್ಪಿಟ್ಲಿಗೆ ಹಂಗೆ ಅವಮಾನ ಮಾಡಿ ಕಳ್ಸಿದ್ಲು. ಮನೆಯಿಂದ ಆಚ್ಕೋದಾಗ ಮನ್ಸ್ ಕೆಟ್ಟೋಗಿತ್ತು. ಇನ್ನು ಹಾಸ್ಪಿಟಲ್ ಅವಮಾನ ಮಾಡಿದ್ಮೇಲೆ ಅವಳ ಮರ್ತೇ ಬಿಟ್ಟು ನನ್ನ ತಲೆಯಿಂದ ತೆಗ್ದಾಕ್ಬಿಟ್ಟಿನಿ ನಿಜವಾಗ್ಲೂ. ಒಂದು ದಿವಸನೂ ಯಾಕ ನಮ್ಮ ಅಮ್ಮ ಅಂತ ಆಸೆ ಮಾಡಿಲ್ಲ ಕನಕ. ಒಂದು ದಿವಸನೂ ನಾನು ಕಂಡ್ರೆ ನನ್ನ ಮಕ್ಕನೇ ಕಂಡ್ರೆ ಆಗ್ಲಿಲ್ಲ ತೊಡಗಲಿಗೆ. ಅದೇನು ಮಾಡಿದಾನೋ ಅದೇನು ಕತಿ ಅದೇನೋ ನನಗೆ ಅರ್ಥ ಆಯ್ತಿಲ್ಲ ನನಗೆ. ಏನೇ ಆದ್ರೂ ಆಸೆ ಏನೋ ಬರೋಕ್ಕೂ ತಾಯಿಯನ್ನೋ ಪ್ರೀತಿ ಮಗಳಿಗೆ ಬರೋಕಿಲ್ವಕ ಮಗಿಗೆ. ಅದಾಗ್ಲಿಂದ ನನಗೆ ನಾನು ಕಂಡ್ರೆ ಆಯ್ತಿತ್ತಿಲ್ಲ. ಅವ್ರ ಅಪ್ಪನ ಕೊಟ್ಟು ಮಾತ್ರ ಚೆನ್ನಾಗಿರೋಳು. ಹಿಂಗೆ ಗೊತ್ತು ಅಕ್ಕ, ನಮ್ಗೆ ಏನಕ್ಕ ಗೊತ್ತು? ಅದು ಏನು ಕತೆ ಅಂತಾನೆ ಅರ್ಥ ಆಗಿಲ್ಲ ಕನಕ, ನನ್ಗೆ ಅರ್ಥನೇ ಆಯ್ತಿಲ್ಲ ನನಗೆ. ನಾನು ಎತ್ತಿರೋ ಮಗ ನನ್ನ ನಂದಲ್ಲ ಅಂದ್ರೆ ನಾನು ಏನು ಹೇಳನೆ? ಎಲ್ಲಿ ಹೆರಿಗೆ ಆಗಿದ್ದಕ್ಕ ನಿಮ್ದು? ಹಾಸ್ಪಿಟ್ಲಲ್ಲಿ ಯಾಕನಕ? ಮತ್ತೆ ಯಾರು ಬಂದಿದ್ರು? ನನಗೆ ಹೊಟ್ಟೆ ನೋವು ಬಂದಿಲ್ಲ ಏನೂ ಇಲ್ಲಕ್ಕ. ಸ್ಕ್ಯಾನಿಂಗ್ ಹೇಳಿದ್ರು ನನಗೆ ಎಂಟುವರೆ ತಿಂಗಳು ಒಂಬತ್ತು ತಿಂಗಳು ಇನ್ನೊಂದು ಎಂಟು ದಿವಸ ಇತ್ತು, ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಅಂದಿದ್ರು. ಸ್ಕ್ಯಾನಿಂಗ್ ಅಂತ ಹೋದಾಗ ನಾವು ಅಲ್ಲೇ ಹೊಟ್ಟೆ ನೋವು ಬಂದಂಗೆ ಆಯ್ತು ಅನ್ಕೊಂಡು ಹೆರಿಗೆ ಆಯ್ತದೆ ಅಂದ್ಬಿಟ್ಟು ಹೇಳಿದ್ಬಿಟ್ಟು ಅಲ್ಲೇ ಅಡ್ಮಿಟ್ ಮಾಡ್ಕೊಂಡ್ರು. ಅಲ್ಲೇ ಸುಮಾರು ಹೊತ್ತಾಗೋಗಿತ್ತು, ಸಂಜೆ ಆಗೋಗಿತ್ತು ಆಗ ನನಗೆ ಹೆರಿಗೆ ಆದಾಗ. ನಮ್ಮ ಅತ್ತೆ ನಾ ಮಾರನೆಗೆ ಬಂದಿದ್ದು, ಬಟ್ಟೆ ಬರೆಯಲ್ಲ ತಗೊಂಡು ಮಾರನೆಗೆ ಬತ್ತು. ಮಗಿನ್ಗೆ ಒಸ್ಸಕ್ಕೂ ಒಂದೇನು ಪಳೆ ಬಟ್ಟೆನೂ ಇಲ್ದ ಹೊತ್ತಿಗೆ ಯಾರ್ತವ ಪಕ್ಕದ ಬೆಡರ ಹತ್ರ ಒಂದು ಲುಂಗಿ ಬಟ್ಟೆ ಇಸ್ಕೊಂಡು ಒಸಿದು. ಬಂದು ಹೋದಕ್ಷಣ ಹೆರಿಗೆ ಆಯ್ತು ಕನಕ ನನಗೆ. ಯಾತ್ಕೂ ಹೋಗಿ ತೋ ಇದಾಗಿದ್ದು, ಅತ್ತೆನೂ ಇತ್ತಿತ್ತಿಲ್ಲ. ಸರಿ ಸರಿ ಅಕ್ಕ, ಆಯಿತು ಅಕ್ಕ. ಅದೇನು ಹೊಸಿಯ ಒಂಚೂರು ಇದ್ರ ಬಗ್ಗೆ ವಿಚಾರಿಸಕ್ಕ ನೀವು. ನನಗೆ ಯಾಕೋ ಭಾಳ ಅನುಮಾನ. ಅವ್ವ ನಾನೊಂದು ಮಾತು ಹೇಳೋಣ, ಅವಳಿಗೆ ಮಕ್ಕಳು ಹಾಕಿಲ್ಲ. ಬುಂಡಮ್ಮನ್ನ ಹಿರಿ ಸೊಸೆಯ ಬುಡ್ಸ್ಬಿಟ್ಟು ಅವಳ ಚಾಮಿ ಮುಂಡೆ ಏನೇನೋ ಚಾಡಿ ಹೇಳ್ಬಿಟ್ಟು ಅವಳಿಗೆ ಮಕ್ಳು ಹಾಕಿಲ್ಲ, ಅದಕ್ಕೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹಿಂಸೆ ಮಾಡಿ ತನ್ನ ಮಗಳ ಕೊಟ್ಟಿದ್ಲವ್ವ. ಅವಳು ಬಸ್ರಿ ಅನ್ಕೊಂಡು ಹೊಟ್ಟೆ ಊದ್ಕೊಂಡು ಕುಂತಿತ್ತು. ಅಷ್ಟು ಅಪ್ಪಕ್ಕೆ ಏನು ನಾಲ್ಕಾದವೇನೋ ಅನ್ನಂಗೆ ಊದ್ಕೊಂಡು ಕುಂತಿತ್ತು. ಆಗ ಹಾಸ್ಪಿಟ್ಲು ಕರ್ಕೊಂಡು ಹೋಗ್ಬೇಕಾರೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಯಾವಾಗ ಬಡ್ಕೊಂಡ್ಲು, ಆಗ ಹಾಸ್ಪಿಟ್ಲು ಕರ್ಕೊಂಡು ಹೋದ್ರು. ಹೋಗ್ಬೇಕಾದ್ರೆ ಗೊತ್ತಾಯ್ತು ಹೊಟ್ಟೆಲಿ ಸರಿಯಾಗಿ ಒಂದು ಹತ್ತು ಕೆ ಜಿ ಕಲ್ಲಿತ್ತಂತೆ. ತೆಗೆದ್ರು ಕೂದಿ. ಆ ಸಮಯದಲ್ಲಿ ಅದೇನೋ ಗರ್ಭಕೋಶನ ತೆಗ್ದು ಹಾಕಿದ್ರು ಅಂತ ಅಂದ್ರು. ಅದೇ ನಿಜವೋ ಸುಳ್ವೋ ಅದಂತೂ ನಮ್ಗೆ ಗೊತ್ತಿಲ್ಲ ಕಣವ. ಹಂಗೆ ಅವಳಿಗೆ ಮಕ್ಳು ಹಾಕಿಲ್ಲ ಅಂತ ಅಂದಿದ್ರು ಕಣ್ ಮಗ. ಅದು ಹೆಂಗೆ ಮಕ್ಳಾದವು ಮಗ ಅವಳಂಗೆ, ಅದೇನು ವರ್ಮವೋ ಏನೋ ನಮ್ಮ ಕಾಣೆ ಕಣವ. ಅಯ್ಯೋ ಸುಮ್ಮನಿರತ್ತಾಗೆ ತೊಡಗಲ್ ಮುಂಡೆಯಿಂದ ನಮಗೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತು. ಅಕ್ಕ ಅಣ್ಣನಿಗೆ ಈ ವಿಷಯ ಹೇಳಿಲ್ವ ನೀವು? ಹೇಳಿಲ್ವಕ್ಕ ಯಾವತ್ತು? ಹಿಂಗೆ ನಾನು ಬಂದು ಹೇಳ್ಬಿಟ್ಟು ಹೋದ್ಮೇಲೆ ಹೇಳಿವ ನೀವು? ಅಕ್ಕ ನನಗಂದೆ ಹಿಂಗೆ ಚಾಮಿನುವೆ ಅವಳ ಮಗಳು ಮಾದೇವಿನೂ ಕರ್ಕೊಂಡು ಹೋಗಿದಾರೆ ಅಂತ ಅಂದಿದ್ದಕ್ಕೆ ಅವರು ಏನಾರು ಮಾಡ್ಕೊಳ್ಳಿ ಹೋಗು ತಲೆಗೆಡ್ಸ್ಕೊಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ನನಗೂ ಹಂಗಂದ್ರು, ನಾನು ಸುಮ್ಮನೆ ಆದೆ ಕನಕ. ಏನು ಅನ್ನಿಲ್ವ ಅವರು? ಇಲ್ಲ ಕನಕ, ಏನು ಅನ್ನಿಲ್ಲ, ಅಷ್ಟೇ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲರೂ ಹೋಗ್ಲಿ ಬಿಡು, ನೀನು ತಲೆಗೆಡ್ಸ್ಕೊಬೇಡ ಅಂದ್ಬಿಟ್ಟು ಸುಮ್ಮನೆ ಆದ್ರು. ನಾನು ಅದ್ರ ಬಗ್ಗೆ ಏನು ಕೇಳಕ್ ಹೋಗ್ಲಿಲ್ಲ. ನೀವು ಅಲ್ಲೇ ತಪ್ಪು ಮಾಡಿದ್ದು. ಯಾರ್ಯಾರು ತಾನೇ ಯಾರೋ ಮನೆಗೆ ಹೋಗೋರೆ ಸುಮ್ಮನೆ ಅದರಕ್ಕ ನೀವು ಹಿಡ್ಕೋಬೇಕು ತಾನೆ ಬಿಗಿಯಾಗಿ, ಏನು ಇಷ್ಟೊಂದು ಈಜಿಯಾಗಿ ಹೇಳ್ತಾ ಇದೆಯಲ್ಲ ನೀನು ಅಂತವ. ನನ್ಗೆ ಏನಕ್ಕ ಗೊತ್ತು, ನೋಡೋದ ಬಿಡಕ್ಕ, ಎಲ್ಲ ಹೋಗವ್ರೆ ಸಿಟಿಗೆ ಹೋಗೋರೆ ಬರ್ಲಿ, ಬತ್ತೆ ಕುತ್ಕೊಂಡು ಮಾತಾಡ್ಬಿಟ್ಟು ನಾನು ನಿಮಗೆ ಯಾಕೋ ಫೋನ್ ಮಾಡ್ತೀನಿ ಅಕ್ಕ. ಸರಿ ಅಕ್ಕ, ನನಗೂ ಯಾಕೋ ಇತ್ತೀಚೆಗೆ ನನಗೂ ಹಂಗೆ ಅನುಮಾನ ಬರ್ತದೆ, ಅದು ಏನಾಗಿರೋದು ಏನೋ ಆ ಭಗವಂತನ ಗೊತ್ತು, ನಮ್ಗೊತ್ತು ಗೊತ್ತಿಲ್ಲ ನಿಜವಾಗ್ಲೂ. ಅದೇನು ನೋಡದ ಬಿಡಿ. ಹ್ಞೂ ಸರಿ ಕನಕ, ಆಯಿತು ಹಂಗೆ ಮಾಡಿ. ಊಟ ಮಾಡವ, ಊಟ ಮಾಡು. ಅಯ್ಯೋ ಪಾಪ ನಮ್ಗೆ ಅದನ್ನೇ ಮಾತಾಡ್ಕೊಂಡು ಪಾಪ ಅಮ್ಮ ಅಷ್ಟು ಚೆಂದಾಗಿ ಬಸ್ಸಿಗೆ ಕಳಿಸಿ ಆ ಪಾಟಿ ದುಡ್ಡು ಖರ್ಚು ಮಾಡಿ ಅವೆಲ್ಲನೂ ಮಾಡಿದ ಕಣಿ ಏನು ಬಹುಮಾನ ಕೊಟ್ಲು ಇವಳು ಅಂತ ನೆನ್ನೇನು ಅದೇ ಮಾತು ಮಾತಾಡ್ದು ಕಣವ. ಹೋಗು, ಆ ಮುಂಡೆಗೆ ಅದೃಷ್ಟ ಇಲ್ಲ ನಿನ್ನಂತ ಅತ್ತೆ ಪಡಿಯೋಕೆ, ನಿಮ್ಮ ಅತ್ತೆ ನಿನ್ನಂತ ಅತ್ತೆ ಕೈಲಿ ಮಾಡಿಸ್ಕೊ ಉಣ್ಣಕ್ಕುವೆ ಯೋಗ್ಯತೆ ಅಂತ ಗುರ್ಸತ್ತಿ ಸಾಯ್ಲಿ ಹೋಗು. ನಾಯಿಗೆ ಮಾಡಿ ನಾತ ಕುಡ್ದಂಗೆ ಆ ಮುಂಡೆವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ ಯೋಗ್ಯತೆ ಬೇಕು ಅವಕ್ಕುವೆ. ಯೋಗ್ಯತೆ ಅಲ್ಲಿ ಮುಂಡೆ ಹೂ ತಲೆಗೆಡ್ಸ್ಕೊಬೇಡ ಹೋಗು. ಅಲ್ಲ ಕಣಮ್ಮ, ನಾನು ಹೇಳೋದೊಂದು ಮಾತು ನಿಮ್ಮ ಕಂಡಾಗ ನಾವು ಏನಮ್ಮ ಕಮ್ಮಿ ಮಾಡಿದ್ದು? ಹಿಂಗೆ ಬಂದ್ಬಿಟ್ಲು ಮದ್ವೆಕ್ಕಿಂತ ಬಸ್ ಮುಂಚೆ ಬಸರಾಗಿ ನಾವು ಬೇಜಾರು ಮಾಡ್ಕೊಂಡ್ವ? ಅಯ್ಯೋ ಬಿಡು, ಏನೇ ನನ್ನ ಮಗನ ಅನ್ಕೊಂಡು ನಾನು ಅಷ್ಟು ಚೆನ್ನಾಗಿ ಆಸೆ ಮಾಡ್ಕೊಂಡು ಹಂಗೆ ಇದು ಮಾಡಿದ್ಕುವೆ. ಇವತ್ತು ಎಂತೆಂತೆ ಮಾತಂದ್ಲು ಗೊತ್ತಮ್ಮ, ಎಂತೆಂತೆ ಮಾತಂದ್ಲು ಗೊತ್ತಮ್ಮ. ಅಕ್ಕ ನೋಡಿದ್ರೆ ತಿರ್ಕೊಂಡು ಅತ್ತಾಗೆ ಬಗ್ಲೊಳಗೆ ಹೊರ್ತು ಇತ್ತ ತಿರ್ಕೊಂಡು ಮಾತಾಡಿಲ್ಲ. ಭಾಳ ಬೇಜಾರಾಗೋಯ್ತು. ನನ್ನ ಮಕ್ಕಳು ನನ್ನ ಕೈ ಕೊಡ್ಲಿಲ್ಲ ಕಣಮ್ಮ. ಓ ತೊಡೆ ಮೇಲೆ ಇಬ್ರು ಒಂದೊಂದು ಹಾಕ ಕುಂತಿದ್ರು. ನನ್ಗೆ ಗೊತ್ತಿದ್ದು ಪಾಪಕ್ಕೆ ಏನು ಹೇಳನೆ, ಸುಮ್ಮನೆ ಬಾಗಿಲು ಕಚ್ಕೊಂಡು ಸುಮ್ಮನೆ ಆದೆ ನಾನು. ಮಾತಾಡಿ ಯಾಕೆ ಇದು ಮಾಡ್ಕೋಬೇಕೀಗ ಅನ್ಕೊಂಡು ಸತ್ಯ ತಿಳ್ಕೊಂಡು ಆಮೇಲೆ ಸರಿ ಗಾಳಿ ಬಿಡ್ಸಮ್ಮ ಅನ್ಕೊಂಡು ನೋಡ್ದ ನೋಡ್ದೆ ಎಷ್ಟು ಮಟ್ಕ ಅದೇ ದಾಕ್ಸತ್ತು ಮುಂಡೇರ್ದು ಅಂತ. ಹೋಗು ಬರ್ರಿ ನಮ್ಮ ಹೊಟ್ಟೆವನು ಕುಣ್ಸ್ಕೊಂಡು ಮಾತಾಡ್ತೀವಿ ಕೇಳ್ತೀವಿ, ಏನಂದವ್ರು ಹೊಂದ್ಲಿ ಆಯ್ತಾ.
ಏನಂದ ನೀವು ತಿಳ್ಕೊಂಡು ಮುಂದೆ ಹೆಂಗೆ ಇದು ಮಾಡಬೇಕು ಮಾಡೋಕ್ಕಾಯ್ತದೆ. ತಲೆಗೆಡ್ಸ್ಕೊಬೇಡ ನೀನು, ಹೋಗವ. ನೀನು ಮಾಡಿಲ್ಲ ಅಂತ ನಾವು ದೂರ್ತಿದ್ವ ಪಾಪ. ಗಂಡನ್ ತಿನ್ಕೊಂಡು ಬರೀ ವನವಾಸ ಹತ್ತ ಕುಂತಿದೀಯ, ಬರೀ ಇದೇ ಆಗೋಯ್ತು ನಿನಗೆ ಪಾಪ. ಹೋಗು ಪಾಯಿ, ತಲೆಗೆಡ್ಸ್ಕೊಬೇಡ ನೀನು. ಮುಂಡೆ ಮಗ ಯಾವಾಗ ಹುಟ್ಟಿದ್ನು ನನ್ಗೆ ನೆಮ್ಮದಿಲ್ಲ ಕಣಮ್ಮ, ನನಗೆ ನೆಮ್ಮದಿಲ್ದಂಗೆ ಆಗೋಯ್ತು. ಈ ನನ್ನ ಮಗ ಒಳ್ಳೆ ಬುದ್ಧಿ ಕಲ್ತಿದ್ರೆ ಇವತ್ತು ನಮಗೆ ಈ ಥರ ನೋವಾಯ್ತಿತ್ತಿಲ್ಲ. ಈ ನನ್ನ ಮಗನಿಂದ ಅರ್ಧ ನೆಮ್ಮದಿಲ್ದಂಗೆ ಆಗೋಯ್ತು ಕಣಮ್ಮ ನಮಗೆ. ದುಡ್ದು ಗಂಡು ಬಿಟ್ಟು ದುಡ್ದು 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 ಓಸಿ ಎಲ್ಲ ಕಣಮ್ಮ ನಾವು. ಬರೀ ದುಡಿಯೋದು, ಎದೆ ಮೇಲೆ ಹಾಕೋದು, ಬರೀ ಇದನ್ನೇ ಮಾಡ್ಕೊಬಂದು ಕಣಮ್ಮ. ನಿಜವಾಗ್ಲೂ ಬರೀ ಇದನ್ನೇ ಮಾಡ್ಕೊಬಂದು ಥೂ, ಭಾಳ ಬೇಜಾರಂದ್ರೆ ಬೇಜಾರಾಗ್ಬಿಟ್ಟದೆ ಕಣಮ್ಮ ನಮ್ಗಂತುವೆ. ಸರಿ ಆದವ್ರು ಕಂದ್ ಬಿಡವ, ಸರಿ ಆದವನು ಕತೆ. ಅವನ್ನ ಯಾವ ಬುದ್ಧಿ ಕಲ್ತಿದ್ದು? ಈ ಕೆಲಸ ಇವೆಲ್ಲ ಯಾಕೆ ಬೇಕಾಗಿತ್ತವ? ಯಾಕೆ ಬೇಕಾಗಿತ್ತು ಹೇಳು ಇವೆಲ್ಲವ? ಹೋಗು, ನೀನು ಮಾಡಷ್ಟು ಮಾಡಿದ್ಯವ್ವ, ನಿನ್ನ ದೂರಂಗಿಲ್ಲ. ನನ್ನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಅವ್ರನ್ನ ಆದಷ್ಟು ಎಲ್ಲಿ ಬಿಡ್ಬೇಕಲ್ಲಿ ಬಿಡು, ಗೇಕಂತ ತಿಂತಾರಂತ ಇಬ್ರುವೆ. ನಿನ್ನ ಪಾಡಿಗೆ ನೀನು ಕೂಲಿಯೋ ನಾಲಿಯೋ ಯಾವತ್ತಿರೋ ಗೇ ತಪ್ಪಕ್ಕಿಲ್ಲ, ಕೆಲಸ ಮಾಡ್ಕೊಂಡು ಉಣ್ಕೊ ತಿನ್ಕೊಂಡಿರೋಗು. ಅವ್ರು ಅಂಟಿಸ್ಕೋಬೇಡ ಪಾಪ. ನಾನೇನೋ ಇರೋನೊಬ್ಬ ಮಗ ಅನ್ಕೊಂಡು ನಾನು ಹಂಗೆ ಆಸೆ ಮಾಡ್ದೆ ಕಣಮ್ಮ. ಮುಂಡೆವಕ್ಕೆ ಅವನು ಎತ್ತಿ ಮಾತು ಕಟ್ಕೊಂಡು ಅಲ್ಲೇ ಉಳ್ಕೊಂಡ. ಉಳ್ಕೊಂಡ್ರು ಉಳ್ಕೊಳ್ಳಿ ತಗೆ. ಆವತ್ತಿಂದ ಮುಂಡೆ ಮಗ ಉಂಡಿಲ್ಲ ಕಣಮ್ಮ, ನಾನು ಇರ್ತಿ ಎಲ್ಲೋದ್ಲು ಎಲ್ಲೋದ್ಲು ಅಂತ ಅಷ್ಟೇ ಆಸೆ ಮಾಡ್ತಾನೆ, ಅಷ್ಟೇ ಆಸೆ ಮಾಡ್ತಾನೆ. ಉಳ್ಕೊತೀನಿ ಅಂದ, ಉಳ್ಕೋಗಪ್ಪ, ನಾನು ಏನು ಮಾಡೋದು ಅಂದ್ಬಿಟ್ಟು ಉಳಿಸ್ಬಿಟ್ಟು ಕಡೆದು ಬರ್ತೇನೆ ಇದ್ದೆ. ಹ್ಞೂ ಬಕ್ಕ ಸಿಕ್ಕಿಲ್ಲ, ಬಾ ಊಟ ಮಾಡಿ ಬನ್ನಿ ಬನ್ನಿ. ನಾನು ಬತ್ತೆ ಮಾತಾಡ್ಬಿಟ್ಟು ನಾನು ಯಾಕೋ ನಿಮ್ಗೆ ವಿಷಯ ತಿಳಿಸ್ತೀನಿ. ಬಂದ್ರಕ್ಕ ಅಕ್ಕ ಇಲ್ಲ ಬರಂಗ ಊಟ ಮಾಡಿ. ನಾನು ನನಗೆ ಏನು ಬೇಡ, ನನಗೆ ಇಷ್ಟು ಪ್ರೀತಿಯಿಂದ ಮಾತಾಡ್ಸ್ತೀರಿಲ್ಲ, ನಮ್ಗೆ ಅಷ್ಟೇ ಸಾಕು ಕನಕ. ಅಣ್ಣ ಬತ್ತೆ ವಿಚಾರಿಸ್ಬಿಟ್ಟು ಯಾಕೋ ನನಗೆ ವಿಷಯ ತಿಳಿಸ್ರಕ್ಕ. ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸ್ಬೇಕಾಗಿತ್ತು ಕಂತಾಯಿ ನೀನು. ಎದುರಿಸ್ಬೇಕಾಗಿತ್ತು ಮುಂಡ್ಯಾರ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತವ. ಅಯ್ಯೋ ಹಂಗಂದೆ ಕಣಮ್ಮ, ನಾನೇ ಕೊಡ್ತೀನಿ ಕಂಪ್ಲೇಂಟ್, ಬೆಳಕು ಇದ್ ಕಳ್ಸಿದಿ ಅಂದ್ಬಿಟ್ಟು ಕೊಡ್ತೀನಿ ಅಂತ ಕೂತವಳೆ. ಯಾವ ಹೌದಿರುತ್ತಾನೆ ಆ ಥರ ಜಬರ್ದಸ್ತ್ ಮಾಡಕ್ಕಿಲ್ಲ ಕಣಮ್ಮ. ನಿಜವಾಗ್ಲೂ ಆ ಥರ ನಾಟಕ ಆಡ್ತಾರೆ ಮುಂಡ್ಯಾರು ಇಬ್ರು ಸೇರ್ಕೊಂಡು, ಅವನು ಮಗಳುವೆ. ಕಲಿಸ್ಬೇಕು ಅವ್ರಿಗೆ ಕಣಮ್ಮ, ಸುಮ್ಮನೆ ಬಿಡ್ಬಾರ್ದು ಲೋಪರ್ ಮುಂಡ್ಯಾರ್ಗೆ. ಅಕ್ಕ ನೀವು ಒಂಚೂರು ಸತ್ಯ ತಿಳ್ಕೊಂಡು ನಾನು ಒಂಚೂರು ಫೋನ್ ಮಾಡ್ರಕ್ಕ, ಆಮೇಲೆ ಇರೋದ ಮುಂಡೆಗೆ ಮಾಡ್ತೀನಿ ಸರಿ ಕೆಲಸವ. ಹ್ಞೂ ಮಾಡ್ತೀನಿ ಅಕ್ಕ, ಕುತ್ಕೊಳ್ಳಿ ಒಂಚೂರ, ಊಟನಾರು ಕಾಪಿನಾರು ಕುಡಿವ್ರಿ. ಏನು ಬೇಡ ಕನಕ, ಬತ್ತೀನಿ ಸುಮ್ಕಿ. ಅಮ್ಮ ಬತ್ತೀನಿ ಕಣಮ್ಮ. ಬೋವ್ವ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.